ನಕಲಿ ಹೋರಾಟಗಾರರು ಅಂತ ಕರೆಸ್ಕೊಳ್ಳಿ ಒಂದು ಸುಮಾರು ಜನ ಇದ್ದಾರೆ ನಾನು ಇದನ್ನು ಎ ಒನ್ನು ಎ ಟು ಎ ತ್ರೀ ಎ ಫೋರ್ ಅಂತ ಹೇಳಕ್ಕೆ ಹೋಗಲ್ಲ ಅಂದರೆ ಅಕ್ಯೂಸ್ಡ್ ಅಲ್ಲ ಅಡ್ನಾಡಿ ಒನ್ ಅಡ್ನಾಡಿ ಟು ಅಡ್ನಾಡಿ ತ್ರೀ ಹಂಗೆ ತಗೊಳ್ಳಿ ಹಂಗೆ ಹೋಗೋಣ ಇದನ್ನು ಹಾಗೆ ಎ ಒನ್ನು ಎ ಒನ್ ಬಂದು ಈ ಮಹೇಶ್ ಶೆಟ್ಟಿ ತಿಮ್ಮರೌಡಿ ಅಂತ ಅವನನ್ನು ಮಹೇಶ್ ಶೆಟ್ಟಿ ತಿಮ್ಮ ರೌಡಿ ಅಂತ ಕರೆಯೋದು ಇದೆ ಅದಕ್ಕೆ ಕಾರಣಗಳು ಬೇರೆ ಇದೆ ಅಣ್ಣ ಹೇಳಿದರು ಆವಾಗಲೇ ಇಳಿಯಾರಣ್ಣ ನಾನು ಯಾವುದೋ ಇಂಟ್ರವ್ಯೂಲ್ಲಿ ನೋಡ್ತಾ ಇದ್ದೆ ಆ ಮನುಷ್ಯನ ಆ ಮನುಷ್ಯ ಹೇಳ್ತಾರೆ ಆ ಮನುಷ್ಯಂಗೆ ಒಂದು ಆ್ಯಂಕರ್ ಕೇಳ್ತಾರೆ ಏನು ಮಾಡ್ತಿದ್ರಿ ನೀವು ಬಾಂಬೆಲಿ ಅಂತ ಬಾಂಬೆಯಲ್ಲಿ ನಾನು ಲೋಟ ತೊಳೆಯೋದು ಆಮೇಲೆ ಕ್ಲೀನರು ಆಮೇಲೆ ಸಪ್ಲೈಯರು ಆಮೇಲೆ ಕ್ಯಾಶಿಯರು ಆಮೇಲೆ ಓನರು ಅಂತ ಅಲ್ಲ ಮಾರ್ಯಾ ಕ್ಲೀನರು ಕ್ಯಾಶಿಯರು ಸಪ್ಲೈಯರು ಓನರು ಆದರೆ ನಿನ್ನ ಬಾಂಬೆಯಿಂದ ಯಾಕೆ ಓಡಿಸಿದ್ರು ಕ ಗಡಿಪಾರು ಮಾಡಿ ಏನಾದ್ರೂ ಲಾ ತಟ್ಟೆ ಲೋಟ ತೊಳೆದ್ರೆ ಯಾವ ನಾನು ಗಡಿಪಾರು ಮಾಡ್ತಾರೇನು ರೀ ಇಲ್ಲಿ ಬಂದು ನಂಬಿಸ್ತಾರೆ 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 ಬಾಯಿಗೆ ಬಂದಂಗೆ ನಂಬಿಸ್ತಾರೆ ಸಾಧು ಶೆಟ್ಟಿ ಕೇಳಿದಿರಲ್ಲ ಮುಂಬೈನ ಒನ್ ಆಫ್ ದ ಡಾನ್ ಅವ್ರ ಜೊತೆಗೆ ಇದ್ದವನು ಅಂತ ಹೇಳ್ತಾರೆ ಆ ಮನುಷ್ಯ ಈ ಕೇಸ್ಗೆ ಅದೇ ಹೇಳೋದಾಗೆ ಒಂದು ವರ್ಷ ಆದಮೇಲೆ ಬಂದಿದ್ದು ಅಂತ ಎಲ್ರಿಗೂ ಗೊತ್ತು ಬಟ್ ನಾವು ಈ ಜನರಿಗೆ ಅದನ್ನು ಪದೇ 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 ಹೇಳೋಕ್ಕೆ ಪ್ರಯತ್ನ ಪಟ್ವಿ ಇಲ್ಲಪ್ಪ ಆ ಮನುಷ್ಯ ಹಾಗಲ್ಲ ನೋಡಿ ಅವನು ಲೇಟಾಗಿ ಬಂದು ಅವನು ಸ್ವಾರ್ಥಕ್ಕಿದ್ದನೆಲ್ಲ ಬಳಸ್ಕೊತಾ ಇದ್ದಾನೆ ಅಂದ್ರೆ ನಮ್ಮ ಜನ ನಂಬಲೇ ಇಲ್ಲ ಅದಕ್ಕೆ ನಾನು ಯಾವಾಗಲೂ ಪ್ರಶ್ನೆ ಬರುತ್ತೆ ನಕಲಿ ಹೋರಾಟಗಾರರು ಅಂತ ಕರ್ಸ್ಕೊಳ್ಳೋ ಇವರು ಮಾಡ್ತಿರೋ ಹೋರಾಟದ ಈ ಭರದಲ್ಲಿ ನಾವು ನಂಬಿದ್ದು ಯಾರನ್ನು ನಾವು ನಂಬಿದ್ದು ಏನನ್ನು ಅಂತ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಎರಡು ಸಾವಿರದ ಎಂಟರಲ್ಲಿ ಬೆಳ್ತಂಗ್ಲಿ ಎಲೆಕ್ಷನ್ ನಿಂತರೆ ಫೈವ್ ಪಾಯಿಂಟ್ ಟೂ ಪರ್ಸೆಂಟ್ ಓಟು ನೂರಲ್ಲಿ ಐದು ಜನ ನಂಬಿಲ್ಲ ಇಡೀ ಕರ್ನಾಟಕದ ಜನ ಅವ ಏನು ಮಾತನ್ನ ಬೊಗಳೆ ದಾಸ ಸಿ ಬಿಡಿಸಿ ಹೇಳ ಹೇಳಕ್ ಪ್ರಯತ್ನ ಪಟ್ವಿ ಅದೇ ಎರಡು ಸಾವಿರದ ಹದಿಮೂರರ ಅಫಿಡವಿಟ್ ಅಲ್ಲಿ ಹೇಳ್ತಾರೆ ಮೂರುವರೆ ಎಕರೆ ಜಾಗ ಇದೆ ಸ್ವಲ್ಪ ಸಾಲ ಇದೆ ಸ್ವಲ್ಪ ದುಡ್ಡಿದೆ ಮೊನ್ನೆ ಇಂಟರ್ವ್ಯೂ ನೋಡ್ತಾ ಇದ್ದೀನಿ ನಮ್ಮಪ್ಪ ಅರವತ್ತೆಂಟರಲ್ಲಿ ಬಾಂಬೆಯಿಂದ ಇಲ್ಲಿಗೆ ಬಂದಾಗ ನಮ್ದು ಇದೊಂದು ಇಪ್ಪತ್ತೆರಡು ಎಕರೆ ಅಲ್ಲಿ ಆರ್ ಸಿ ಕಾಣ್ತದಲ್ಲ ಅಲ್ಲೊಂದು ಹತ್ತು ಎಕರೆ ಅಂದ್ರೆ ಏನ್ ಮರ್ಯಾದೆನೇ ಇಲ್ಲ ಮರ್ಯ ಕೇಳಿದ್ರೆ ನಮಗೆ ಪೇಮೆಂಟ್ ಪೇಮೆಂಟ್ ಅಂತಾರೆ ಫೋನ್ ಪೇನ ಹತ್ತು ಲಕ್ಷ ಪೇಮೆಂಟ್ ಅಂತೆ ಒನ್ ಡೇ ಲಿಮಿಟ್ ಒಂದು ಲಕ್ಷ ಅಂತ ಗೊತ್ತಿಲ್ಲ ನನ್ನ ಮಕ್ಕಳಿಗೆ ಹೇಳಬಾರ್ದು ಬಟ್ ನಾನು ಹೇಳಿದ ಯಾವ ರೇಂಜಲ್ಲಿ ಹೋಗ್ತಾರೆ ಅಂದರೆ ಅಷ್ಟು ನಂಬಿಸುವ ಬರದಲ್ಲಿ ಏನು ಬೇಕಾದರೂ ಹೇಳೋದು ಏನು ಬೇಕಾದರೂ ಮಾತಾಡೋದು ಏನು ಬೇಕಾದರೂ ಹೇಳೋದು ನೋಡಿ ಅವರು ಅವ್ರವ್ರ ಕುಣಿಕೆಯನ್ನು ಅವರೇ ಹಾಕ್ಕೊಂಡು ಇವತ್ತು ವಿಧಾನಸೌಧದಲ್ಲಿ ಅಷ್ಟು ದೊಡ್ಡ ಚರ್ಚೆಗಳಾಗಿ ಒದ್ದು ಒಳಗಾಕ್ರಿ ಅಂತ ಆಗಿದೆ ಹೋಗೋ ದಿನಗಳ ಹತ್ತಿರ ಬಂತು ಬಿಡಿ ಗಿಳಿಯಾರನ್ನು ಆರಂಭದಲ್ಲಿ ಹಾಕಿದ್ರು ಈ ಬುರುಡೆ ಬಂತು ಬಟ್ ಈ ಬುರುಡೆ ಪರವಾಗಿ ಯಾರ್ಯಾರು ನಿಂತ್ಕತ್ತರ ನೀವೆಲ್ಲರೂ ಒಟ್ಟಿಗೆ ಜೈಲಿಗೆ ಹೋಗೋ ದಿನಗಳು ಬಂದೇ ಬರುತ್ತೆ ಅಂತ ಆ ದಿನಗಳ ಹತ್ತಿರ ಇದೆ ಬಿಡಿ ಸಮಯ ಕಮ್ಮಿ ಇರೋದರಿಂದ ಪಟ್ಟಂತ ನಮ್ಮ ವೆರಿ ಇಂಪಾರ್ಟೆಂಟ್ ಅಡ್ನಾಡಿ ಟೂಗೆ ಹೋಗ್ತೀನಿ ಗಿರೀಶ್ ಮುಟ್ಟಾಳನವರು ಈ ಮನುಷ್ಯ ಏನು ತಲೆಯಲ್ಲಿ ಏನು ನಿಜವಾಗ್ಲೂ ಹೇಳಲ್ಲ ಈ ಸೌಜನ್ಯ ಹೋರಾಟ ಅಂತ ಇನ್ನೊಂದು ಒಂದಿಷ್ಟು ಜನ ಮಾಡ್ತಾ ಇದ್ರಲ್ಲ ಅದು ಪಾಪ ಅವ್ರ ಒಂದು ಟ್ರ್ಯಾಕಲ್ಲಿ ನೆಟ್ಟಿಗೆ ಹೋಗ್ತಾ ಇತ್ತು ಅದು ಏನೋ ಮಾಡ್ತಾ ಇದ್ರು ಅವ್ರವ್ರಿಗೆ ಲಾಭ ಆಗ ಹಂಗೆ ಏನೋ ಮಾಡ್ಕೊತಾ ಇದ್ರು ಅದ್ರ ದಿಕ್ಕು ಫುಲ್ ತಪ್ಪಿಸಿದ್ದೆ ಈ ಗಿರೀಶ್ ಪಟಾಣನವ್ರ ಎಂಟ್ರಿ ಆದ್ಮೇಲೆ ಆ ಮನುಷ್ಯ ಬಂದು ಮಾತಾಡ್ತ ಮೊನ್ನೆ ನಂದ ಹೇಳ್ತಾ ಇದ್ದೆ ಆ ಹೆಣ್ಣು ಮಗುವಿನ ಬುರುಡೆ ಬಂದಿದೆಯಲ್ಲ ಅದು ಇಪ್ಪತ್ನಾಲ್ಕು ವರ್ಷ ಮಹಿಳೆಯದು ಒಂದು ನನಗೆ ಎಫ್ ಎಸ್ ಎಲ್ ಇಂದ ವರದಿ ಬಂದಿದೆ ಅಂತಾನೆ ಇವನಿಗೆ ಎಫ್ ಎಸ್ ಎಲ್ ವರದಿ ಕೊಡ್ತಂತೆ ಅದು ಇಪ್ಪತ್ನಾಲ್ಕು ವರ್ಷದ ಮಹಿಳೆಯದು ಅಂತ ಅವನು ಭೀಮಾ ಪಾಯಿಂಟ್ ನಂಬರು ಅದು ಬಾಹುಬಲಿ ಬೆಟ್ಟತ್ತ ಗಾಡಿಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಷ್ಟೊತ್ತಿಗೆ ವೀಡಿಯೋ ಬಂದಾಯಿತು ಅಲ್ಲಿ ಹತ್ತು ಲೋಡ್ ಮಣ್ಣು ಹಾಕಿ ಆಲ್ರೆಡಿ ಮುಚ್ಚಿಬಿಟ್ಟಿದ್ದಾರೆ ಅಂತ ಆಮೇಲೆ ಚಾನಲ್ನವರು ಹೋಗ್ಬಿಟ್ಟು ನಿಮಗೇನಾದರೂ ಅವ್ರ ಜೊತೆ ಅಲ್ಲಿ ಇದೆಯಾ ಅಂದರೆ ಅದೇನಕ್ಕೆ ಇವಾಗ ನಾನು ಹಂಗಿಲ್ಲ ಅಂತಾನೆ ಆ ನಾ ಬೇಡ ಇಲ್ಲಿ ಪಾಪ ನಮ್ಮ ಕರ್ನಾಟಕ ಮೀಡಿಯಾದವರು ದಿನ ಎರಡೆರಡು ಮೂರು ಮೂರು ರಿಪೋರ್ಟ್ರುಗಳನ್ನಲ್ಲಿ ಹಾಕ್ಕೊಂಡು ಸಾಯ್ತಾ ಇದ್ದಾರೆ ಒಂದು ಬೈಟ್ ಸಿಕ್ಕಿದ್ರೆ ಸಾಕು ಅಂತ ಇವನು ಸ್ಟ್ರೈಟ್ ಸ್ಟ್ರೈಟವೇ ನ್ಯಾಷನಲ್ ಮೀಡಿಯಾ ಹೋಗ್ಬಿಟ್ಟ ಅಲ್ಲಿ ಸೆಂಟರ್ ಹೇಳ್ಕೊಡ್ತಾನೆ ಹತ್ತು ನಿಮಿಷ ನಲ್ವತ್ತು ಸೆಕೆಂಡಲ್ಲಿ ಹೆಸ್ರು ಹೇಳು ಇವನ ಹೆಸ್ರು ಹೇಳು ಅಂತ ಒಂದೊಂದೇ ಒಂದೊಂದೇ ಮುಖವಾಡ್ಗಳು ಕಳ್ಸ್ಕೊಂದು ಕಳ್ಸ್ಕೊಂಬಂತ ಆ ಮನುಷ್ಯನ ಸಾಮಾನ್ಯ ಎಲ್ಲ ಬಿಡಿ ಎರಡು ಸಾವಿರದ ಮೂರರಲ್ಲೇ ಶಾಸಕರ ಭವನಕ್ಕೆ ಬಾಂಬ್ಬಿಟ್ಟು ಬಿಟ್ಟವನು ಅವನೇ ಬಾಂಬಿಟ್ಟು ಅವನೇ ಫೋನ್ ಮಾಡಿ ಹೇಳ್ತಾನೆ ಸಿಡಿದ್ಬಿಟ್ರೆ ಮತ್ತೆ ತಕೊಂಡು ಹೋಗ್ತಾರೆ ಅಂತ ಯಾವಾಗಲೂ ಹೇಳ್ತಾನೆ ಹಾಗಾದರೆ ಯಾಕ್ರಿ ಬಿಟ್ಟರು ಯಾಕ್ರಿ ಬಿಟ್ಟರು ಸಂತೋಷ ರಾವ್ ಸಂತೋಷರವನ ಅಂತ ಅಯ್ಯೋ ಮನುಷ್ಯ ನಿನ್ನೆ ಯಾಕೆ ಬಿಟ್ಟರೆ ಹೇಳು ಫಸ್ಟ್ ಆ ಕೇಸಲ್ಲಿ ಮೀಡಿಯಾದ ಎದುರುಗಡೆ ಸ್ಟೈಲಾಗಿ ಭ್ರಷ್ಟಾಚಾರ ನಿಗ್ರಹ ಮಾಡಲಿಕ್ಕೆ ನಾನು ಅಲ್ಲಿ ಬಾಂಬ್ ಬಿಟ್ಟೆ ಇಡದಲ್ಲಿ ಟಾಯ್ಲೆಟಲ್ಲಿ ಪಾಪ ಅಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋರೋ ಕೆಲಸ ಮಾಡೋರು ಅವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ ಹುಸಿ ಬಮ್ಮ ಅದೇ ಹುಸಿ ಅದೇ ಇಟ್ಟ ಇಟ್ಟಿದ್ದೀನಿ ಅಂತ ಹೇಳ್ದೆ ಇಟ್ಟಿದ್ದೀನಿ ಅಂತ ಅಂತೇಳ್ದೆ ಅವನೇ ಫೋನ್ ಮಾಡ್ದೆ ಟ್ರಯಲಲ್ಲಿ ಮತ್ತೆಲ್ಲ ಮುಗಿದ ಆಮೇಲೆ ನಮ್ಗೆ ಆಶ್ಚರ್ಯ ಆಗಿದೆ ಅವ್ರು ಒಂದು ಸ್ವಲ್ಪ ದಿನ ಬಿ ಜೆ ಪಿಲೂ ಸೇರಿಸ್ಕೊಂಡಿದ್ರು ಅವನಿಗೆ ಒಂದು ಎರಡು ಸಾವಿರದ ಹದಿಮೂರರಲ್ಲಿ ಅವನು ಗುರುಮಿಟ್ಕಲಲ್ಲಿ ಎಲೆಕ್ಷನ್ ನಿಂತ ಅವನಿಗೆ ಒಂದು ಆರೂವರೆ ಪರ್ಸೆಂಟ್ ಓಟ್ ಬಂದಿತ್ತು ಅವನು ಅವನ ಊರಿನ ಜನ ನಂಬಿದಷ್ಟೇ ಅವನ್ನ ಆ ಮನುಷ್ಯ ಇವತ್ತು ಇಡೀ ಪ್ರಕರಣದ ದಿಕ್ಕನ್ನು ತಪ್ಪಿಸಿ ಈಗಲೂ ಹೇಳ್ತಾ ಇದ್ದಾನೆ ಮಾಧ್ಯಮಗಳಲ್ಲಿ ಬರ್ತಾ ಇದೆ ನಮಗಿನ್ನೂ ಎಸ್ ಐ ಟಿಯಿಂದ ಅಧಿಕೃತವಾಗಿ ಬಂದಿಲ್ಲ ಅಲ್ಲೋಗ ಮೈಕ್ ಹಿಡಿದ್ರೆ ಹೇಳ್ತಿದ್ದೀರಲ್ಲ ಅದು ಸುಳ್ಳು ನೈಂಟಿ ಫೋರಲ್ಲಿ ನಾನು ಬಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಭೀಮನನ್ನು ಸೇರಿಸೋದ್ ಕೆಲಸಕ್ಕೆ ಅಂದರೆ ಇವಾಗಲೂ ಜನರ ದಿಕ್ಕನ್ನು ಎಷ್ಟು ತಪ್ಸೋಕ್ಕೆ ಸಾಧ್ಯ ಅಷ್ಟು ತಪ್ಪಿಸ್ತಾ ಇದ್ದಾನೆ ಮಾಡೋದು ಲೈಫಲ್ಲಿ ಎಲ್ಲ ಮಾಡಿ ಅವನು ಸಹಿತ ಅವತ್ತು ಆ ಹುಸಿ ಬಾಂಬ್ ಕೇಸ್ನಲ್ಲಿ ತಾನೇ ಇಟ್ಟಿದ್ದು ಅಂತ ಹೇಳಿದ ಮೇಲೂ ಸಹಿತ ಬಾಂಬ್ ಕೇಸಲ್ಲಿ ಬೆನಿಫಿಟ್ ಆಫ್ ಡೌಟ್ಸ್ ಮೇಲೆ ಅವನು ಹೊರಗಡೆ ಬಂದಿದ್ದು ಬೆನಿಫಿಟ್ ಆಫ್ ಡೌಟ್ಸ್ ಮೇಲೇ ಗಿರೀಶ್ ಮಠನ್ ಅವರು ಹೊರಗಡೆ ಬಂದಿತ್ತು ಇನ್ನು ಮೂರನೇ ಅವನು ಮಹಮ್ಮದ್ ಸಮೀರ್ ಇವನು ಬಂದ ಮೇಲೇ ಇದು ಅಂದರೆ ಸೋಷಿಯಲ್ ಮೀಡಿಯಾಲಿ ಜನಗಳಲ್ಲಿ ಮೊಬ್ಬತ್ಸಿದ್ದು ಸಮೂಹ ಸನ್ನಿ ಮಾಡಿದ್ದೆ ಇವನು ನನಗೆ ಯಾವಾಗಲೂ ಮೂವತ್ತೇಳು ಒಂದು ವಿಡಿಯೋ ಮಾಡ್ತಾನೆ ನಮ್ಮ ಜನ ಹೆಂಗೆ ನೋಡಿದ್ರು ಅಂದರೆ ಸಿನಿಮಾ ನೋಡಿದಂಗೆ ನೋಡಿದ್ರು ಅವನ್ನ ಏ ಇನ್ನು ಸಖತ್ತಾಗಿದೆ ಅಂತ ನಾನು ಹೇಳಿದೆ ಮೂವತ್ತೇಳು ನಿಮಿಷದ ವೀಡಿಯೋ ನೋಡಿದ್ರಲ್ಲಪ್ಪ ಸ್ಟಾರ್ಟಿಂಗಲ್ಲಿ ಒಂದು ಮೂರು ಸೆಕೆಂಡು ಇಂಗ್ಲೀಷಲ್ಲಿ ಒಂದು ಡಿಸ್ಕ್ಲೇಮರ್ ಹಾಕಿದ ನಾನು ಏನಂತ ಈ ಡಾಕ್ಯುಮೆಂಟ್ರಿಯಲ್ಲಿ ಬರುವ ಯಾವುದೇ ವಿಷಯಗಳೇನಿದೆ ಇದರಲ್ಲಿ ನಾನು ಯಾವ ವ್ಯಕ್ತಿಮ್ನೂ ಮಾತಾಡಿಸಿಲ್ಲ ಯಾವ ಸಾಕ್ಷಿಯನ್ನು ಮಾತಾಡಿಸಿಲ್ಲ ಯಾವುದೇ ಲೀಗಲ್ ಒಪಿನಿಯನ್ನು ನಾನು ತಗೊಂಡಿಲ್ಲ ಜನ ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡು ನಾನು ಈ ವಿಡಿಯೋ ಮಾಡಿ ಜನಗಳಿಗೆ ಬಿಡ್ತಾ ಇದ್ದೀನಿ ನೀವು ಡಿಸ್ಕಷನ್ ಮಾಡಿ ಅಂತ ಮೂವತ್ತೇಳು ನಿಮಿಷ ವೀಡಿಯೋ ನೋಡೋ ನಾಲ್ಕು ಸೆಕೆಂಡ್ ಡಿಸ್ಕ್ಲೇಮರ್ ನೋಡ್ಬಿಟ್ಟಿದ್ರೆ ಆ ವಿಡಿಯೋದು ಹಣೆ ಬರ ಗೊತ್ತಾಗ್ತಿತ್ತು ನಾವು ಅದನ್ನು ಬಿಡಿಸಿ ಬಿಡಿಸಿ ಹೇಳಿದ್ವಿ ನಮ್ಮ ಜನಕ್ಕೆ ಅರ್ಥ ಆಗಬೇಕಲ್ಲ ಏನು ಮಾಡ್ತಿದ್ದ ಈ ಸಮೀರ ಈ ಸಮೀರ ಈಗ ಒಂದು ಎಂಟತ್ತು ವರ್ಷದಿಂದ ಆಕ್ಟಿವ್ ಆಗಿದ್ದಾನೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಇವನು ಈ ದೇವ್ರ ಸ್ಟೋರಿ ಹೇಳೋದು ಕೆಲಸ ಒಂದು ಈ ಗಿರೀಶ್ ಮಟ್ಟಣದವರು ಮಹೇಶ್ ಆ ದೇವ್ರ ಸ್ಟೋರಿ ನೋಡಿಬಿಟ್ಟು ಅವ್ನು ಕಣ್ಣಿಗೆ ಬಿದ್ದಿದ್ದು ಅಲ್ಲಿ ಹೇ ವೀಡಿಯೋ ಮಾಡ್ತಾ ಇದ್ದ ಹೇ ಚೆನ್ನಾಗಿ ಹೇಳ್ತಾನೆ ಗುರು ಬಾಯಿ ಎಲ್ಲ ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಮಾತಾಡ್ತಾನೆ ಇವನು ಅಂತ ಸಖದಾಗಿ ಮಾತಾಡ್ತಾನೆ ಅಂತ ಅವ್ನು ಎತ್ತಾಕೊಂಬಂದು ಬಾಯ್ ಈ ವಿಷಯದಲ್ಲಿ ಅಂತ ಅವನು ಕೂರಿಸ್ಕೊಂಡಿದ್ದು ಅವನಿಗೆ ಅವಾಗ ಕೆಲಸ ಏನು ಗೊತ್ತಾ ಈ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾ ಇದ್ದ ಅವನು ಬೆಟ್ಟಿಂಗ್ ಪ್ರಮೋಷನ್ ಆ್ಯಪ್ಗಳು ಬರ್ತದೆ ಇವತ್ತು ಹೆಣ್ಣಿಗೆ ನ್ಯಾಯ ಅಂತ ಫುಲ್ಲು ಡೈಲಾಗ್ ಹೊಡಿತಾನಲ್ಲ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾ ಇದ್ದ ಅವನು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನಿಮಗೆ ಸಾಲ ಬಾಧೆ ಇದೆಯೇ ಪರಸ್ತ್ರೀ ವಶಪಡಿಸಿಕೊಳ್ಳಬೇಕೆ ಇದ್ರದ್ದು ವೀಡಿಯೋ ಮಾಡೋನು ಜ್ಯೋತಿಷದ್ದು ಆ್ಯಡು ಆ್ಯಡ್ಗೆ ಇವನು ಸೆಂಟ್ರಲ್ಲಿ ಸುತ್ತ ಅವ್ರ ನಂಬರು ಪರ ಪರಸ್ತ್ರೀ ವಶ ಅವೆಲ್ಲ ಇಲ್ಲಿರುತ್ತೆ ಇಲ್ಲಿ ಅದರ ಸೆಂಟ್ರಲ್ಲಿ ಇವನು ಮಾತಾಡೋದು ಅದನ್ನು ಮಾಡ್ತಾ ಇದ್ದವನು ಆಲ್ ಆಫ್ ದ ಸಡನ್ ಸೌಜನ್ಯಾಪರ ಹೋರಾಟಗಾರ ಆಗ್ಬಿಟ್ಟ ನಮ್ಮ ಜನದ ಮಬ್ಬಿಗೆ ಏನು ಹೇಳಬೇಕು ಗೊತ್ತಾಗಿಲ್ಲ ಇದನ್ನು ಬಿಟ್ಟು ಇನ್ನು ಸುಮಾರು ಜನ ಇದ್ದಾರೆ ಅವ್ನು ಲಾಯರ್ ಅಂತ ಯಾವನೋ ಯಾವನೊಬ್ಬ ಇದ್ದಾನೆ ಅವನು ಬೆಳಿಗ್ಗೆ ಇದ್ದರೆ ಸಾಯಂಕಾಲ ತನಕ ಅವ್ನಿಗೆ ಅವನು ಅವ್ನು ಯಾವ ಫಸ್ಟು ನಾನು ಅವನು ನೋಡಿದಾಗ ಅನ್ಸೋದು ಮೊಬೈಲ್ ಬ್ಯಾನ್ ಆಗಬೇಕು ಅಂತ ಅವ್ನು ನೋಡಿದ್ರೆ ಮೊಬೈಲ್ ಬ್ಯಾನ್ ಬ್ಯಾನಾಬಿಡ್ಬೇಕು ಅಂತ ಹೋದ್ರೆ ಪರವಾಗಿಲ್ಲ ಅಟ್ಲೀಸ್ಟ್ ಲೆಟರ್ ಬರ್ಕೊಂಡು ಇನ್ಲ್ಯಾಂಡ್ ಲೆಟರ್ ಲೆಟರ್ ಬರ್ಕೊಂಡು ಇದ್ಬಿಡ್ತೀನಿ ಈ ಮೊಬೈಲ್ ಒಂದು ಹೋಗ್ಬಿಡ್ಬೇಕು ಫಸ್ಟ್ ಲೈಫಲ್ಲಿ ಅಂತ ಎರಡು ಗಂಟೆ ರಾತ್ರಿಗ್ರಿ ಎರಡು ಗಂಟೆ ರಾತ್ರಿಗೆ ದಿಮ್ಮಿಂಗ್ ಹಾಕೊಂಡು ಬರ್ತಾನೆ ಲೈವ್ ಅವನು ಅವನು ಏನು ಮಾತಾಡ್ತಾನೋ ಗೊತ್ತಿಲ್ಲ ಅಲ್ಲೆಲ್ಲೋ ಒಂದು ಡೆಬಿಟ್ ಕಾರ್ಡು ಪ್ಯಾನ್ ಕಾರ್ಡ್ ಸಿಕ್ತು ಹೇಳ್ದ ಅಲ್ಲಿ ಲಕ್ಷ್ಮೀ ಅನ್ನುವ ಮಗಳು ಅವಳು ಸುಸೈಡ್ ಮಾಡ್ಕೊಂಡಿದ್ಲು ಅವಳನ್ನ ಬಾಡಿ ಜೊತೆಯಲ್ಲಿ ಇನ್ನೂ ಹಾಕ್ಬಿಟ್ಟಿದ್ರು ಅಂತ ಹೇಳೇಬಿಟ್ಟು ಅವನು ಕೊಟ್ಟೇ ಬಿಟ್ಟ ಎಸ್ ಐ ಟಿಯಿಂದ ನಮಗೆ ಬಂದ ಮಾಹಿತಿಯ ಪ್ರಕಾರ ಅಂತ ಕಟ್ ಮಾಡಿದ್ರೆ ಮಾರನೇ ಹೇಳಿದ್ರೆ ಇಲ್ಲಿ ದಾಬಸ್ಪೇಟೆಯಲ್ಲಿ ಲಕ್ಷ್ಮಿ ಅಂತ ಯಾರ್ದೋ ಆಂಟಿ ಇನ್ನೂ ಅಲ್ಲೇ ಇದಾರೆ ಅಂತ ಬಿಟ್ಟ ಅದು ಮ್ಯಾಟ್ರ್ ಅಲ್ಲಿಗೆ ಮತ್ತೆ ನೆಕ್ಸ್ಟ್ ಹೋದ ಈ ಥರ ಸೆಟ್ ಇರುವ ಜನರನ್ನು ನಾವು ಇಲ್ಲಿ ತನಕ ನಂಬಿದ್ದೀವಿ ಇದನ್ನು ಬಿಟ್ಟು ತಮ್ಮಣ್ಣ ಶೆಟ್ಟಿ ಅಂತ ಕರೆಸಿಕೊಳ್ಳುವ ಒಬ್ಬ ಮಟಕ ಬುಕ್ಕಿ ಆಮೇಲೆ ಜೀವನವೇ ವಾಡದ ಊರು ಬಾಗ್ಲಾಗಿದ್ರು ಊರವ್ರಿಗೆಲ್ಲ ಬುದ್ಧಿ ಹೇಳೋ ಕೆಲ ಕೆಲವು ಸಂಧ್ಯಾಗಳು ಅವೆಲ್ಲ ಇದ್ದಾವೆ ಸೊ ಅವ್ರಗಳ ಹೆಸ್ರನ್ನೆಲ್ಲ ಇಷ್ಟು ದೊಡ್ಡ ವೇದಿಕೆಯಲ್ಲಿ ಇಂಥವ್ರು ಕಡೆ ಹೇಳೋದು ತಪ್ಪು ಸೊ ಹಾಗಾಗಿ ಯಾವ ಹೆಸರುಗಳು ಮುಖ್ಯವಾಗಿದ್ದಾವೋ ನಾವು ಯಾರನ್ನ ನಾವು ನಂಬಿದ್ದು ಯಾರನ್ನು ನಾವು ನಂಬಿದ್ದು ಏನನ್ನ ಅಂತ ಒಂದು ಸಲ ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಜನ ಇಷ್ಟೆಲ್ಲ ಪರಿಸ್ಥಿತಿಗಳು ಬರ್ತಾ ಇರಲಿಲ್ಲ ಬಟ್ ಈ ನಕಲಿ ಹೋರಾಟಗಾರರ ಮುಖವಾಡ ಇನ್ನು ಒಂದೊಂದೇ ಒಂದೊಂದೇ ಒಂದು ಕಳಚಾಯ್ತು ಕಳಚ್ಕೊಂಡು ಹೋಗ್ತಾ ಇದೆ ಇನ್ನು ಶಾಶ್ವತವಾಗಿ ಅವ್ರನ್ನೆಲ್ಲ ಮುಗಿಸುವ ಶಾಶ್ವತವಾಗಿ ಅವ್ರನ್ನೆಲ್ಲ ಜೈಲಿಗಟ್ಟುವ ದಿನಗಳು ಹತ್ರ ಬರಲಿ ನಮ್ಮ ಉದ್ದೇಶ ಈ ಅರ್ಬನ್ ನಕ್ಸಲ್ಗಳನ್ನ ಮೊದಲು ಅರೆಸ್ಟ್ ಮಾಡಿ ಒಳಗೆ ಬಿಸಾಕಿ ನಾನು ಎಂಬತ್ತಾರು ಕೆ ಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಕಾಣ್ತೀರ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ತ ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್